ಹೊಸ ವರ್ಷಕ್ಕೆ ಮನೆಯಲ್ಲಿ ಈ ರೀತಿ ಕೇಕನ್ನು ಮಾಡ್ಕೊಳ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಕೇಕ್ ರೆಸಿಪಿಯನ್ನು ತೋರಿಸಿದ್ದೀನಿ. Eggless ಮತ್ತು ಓವನ್ ಇರಲಾರ್ದೆ ಈ ಕೇಕನ್ನು ಮಾಡ್ಕೊಳ್ಬೋದು. ಈ ಕೇಕಿನ ಕಲರ್ ನೋಡಿ, ಟೆಕ್ಸ್ಚರ್ ನೋಡಿ, ಕಡಿಮೆ ಸಾಮಾನ್ಲಿಂದ ಈ ಕೇಕ್ಗಳು ರೆಡಿ ಆಗುತ್ತೆ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ನನ್ನ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಕರಿಯಲ್ಲಿ ಸಿಗುವಂತಹ Eggless ರವಾ ಕೇಕನ್ನು ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಕೇಕಿನ ಕಲರ್ ನೋಡಿ ಎಷ್ಟು ಸರಿಯಾಗಿ ಬಂದಿದೆ, ಟೆಕ್ಸ್ಚರ್ ನೋಡಿ ತುಂಬಾ ಸಾಫ್ಟ್ ಆದಂಥ ಕೇಕ್ ರೆಡಿ ಆಗುತ್ತೆ. ಮನೆಯಲ್ಲಿರುವಂತಹ ಕಡಿಮೆ ಸಾಮಾನಿನಿಂದ ಈ ಕೇಕನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ, ಅದಕ್ಕೆ ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಸಕ್ಕರೆ ಪುಡಿಯನ್ನು ಹಾಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಬದಲಿಗೆ ತುಪ್ಪನೂ ಹಾಕೊಳ್ಬೋದು. ತುಪ್ಪ ಟೇಸ್ಟ್ನು ಈ ಕೇಕಿನ ಒಳಗೆ ತುಂಬಾ ಸರಿಯಾಗಿ ಬರುತ್ತೆ. ಈಗ ನಾವು ಇದನ್ನ ಸರಿಯಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರಿನಲ್ಲಿರುವಂತ ಎಲ್ಲಾ ಗಂಟುಗಳನ್ನ ಈ ತರ ಮಿಕ್ಸ್ ಮಾಡೋದ್ರಿಂದ ಸರಿಯಾಗಿ ಮಿಕ್ಸ್ ಆಗುತ್ತೆ. ಒಂದ್ ಕಪ್ ಅಷ್ಟು ಹಾಲನ್ನ ತಗೊಂಡಿದ್ದೀನಿ. ಹಾಲನ್ನ ಹಾಕ್ಬಿಟ್ಟು ಸ್ವಲ್ಪ ನಾವೀಗ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಇದಕ್ಕೆ ಒಂದ್ ಕಪ್ ಅಷ್ಟು ಸಣ್ಣನ್ ರವೆಯನ್ನ ಹಾಕೋತಾ ಇದ್ದೀನಿ. ನೀವು ಸಣ್ಣನ್ ರವೆನೇ ಯೂಸ್ ಮಾಡಿ. ಇದಕ್ಕೆ ರವಾ ಹಾಕ್ಬಿಟ್ಟು ಇದನ್ನ ಸರಿಯಾಗಿ ನಾವೀಗ ಕಲ್ಸ್ಕೊಳ್ಬೇಕು. ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ನಾವು ಇದನ್ನ ಅರ್ಧ ಗಂಟೆವರೆಗೂ ನೆನೆಯೋದಕ್ಕೆ ಬಿಡಬೇಕು. ಸರಿಯಾಗಿ ರವೆ ಸರಿಯಾಗಿ ನೆಂದ್ರೆ ಕೇಕ್ನು ಸರಿಯಾಗಿ ಬರುತ್ತೆ. ಈಗ ಅರ್ಧ ಗಂಟೆ ಆಗಿದ್ಮೇಲೆ ನೋಡಿ ನಾನು ತೆಗ್ದು ನೋಡ್ತಾ ಇದ್ದೀನಿ. ರವಾ ಸರಿಯಾಗಿ ನೆಂದಿದೆ ಮತ್ತು ನೋಡಿ ಸ್ವಲ್ಪ ಗಟ್ಟಿನೂ ಆಗ್ಬಿಟ್ಟಿದೆ. ಈಗ ನಾನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸ್ಟ್ರೈನರನ್ನು ಇಟ್ಕೋತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟು ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಮೈದಾನು ಯೂಸ್ ಮಾಡ್ಕೊಳ್ಬಹುದು. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರನ್ನು ಹಾಕೊಂಡಿದ್ದೀನಿ. ಒನ್ ಫೋರ್ತ್ ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾನ ಹಾಕೊಂಡ್ಬಿಟ್ಟು ಇದನ್ನ ನಾವು ಸರಿಯಾಗಿ ಜರಡಿಯನ್ನ ಹಿಡ್ಕೊಳ್ಬೇಕು. ಈಗ ನಾನು ಇದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ತರ ನೀವು ಸರಿಯಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಕನ್ಸಿಸ್ಟೆನ್ಸಿಯಲ್ಲಿ ಇದ್ರೆ ಸಾಕು. ಇಲ್ಲಿ ಒಂದು ರೌಂಡ್ ಶೇಪ್ ಕೇಕ್ ಟೀನ್ ಅನ್ನ ತಗೊಂಡಿದ್ದೀನಿ. ನಿಮ್ ಹತ್ರ ಸ್ಕ್ವೇರ್ ಶೇಪ್ ಅಲ್ಲಿ ಇದ್ರೆ ನೀವು ತಗೊಳ್ಬಹುದು. ನಾನಿಲ್ಲಿ ಇದನ್ನ ಎಣ್ಣೆ ಮತ್ತು ಹಿಟ್ಟಿನಿಂದ ಗ್ರೀಸ್ ಮಾಡ್ಕೊಂಡಿದ್ದೀನಿ. ನೀವು ಬಟರ್ ಪೇಪರ್ನು ಹಾಕೊಳ್ಬಹುದು. ಈಗ ನಾನು ರೆಡಿ ಮಾಡ್ಕೊಂಡಿರುವಂತಹ ಬ್ಯಾಟರ್ ಅನ್ನ ಟಿನ್ನಿನೊಳಗೆ ಹಾಕೋತಾ ಇದ್ದೀನಿ. ಈ ತರ ಹಾಕೊಂಡ್ಬಿಟ್ಟು ಒಂದೆರಡ್ ಮೂರ್ ಸಲ ನೀವು ಈ ಕೇಕ್ ಟಿನ್ ಅನ್ನ ಟ್ಯಾಬ್ ಮಾಡ್ಕೊಳ್ಬೇಕು. ಅಂದ್ರೆ ಕೇಕ್ ಒಂದ್ ಸಮನೆ ಬೇಯುತ್ತೆ. ನಾನು ಒಂದ್ ಪಾತ್ರೆಯನ್ನ ಬಿಸಿ ಮಾಡ್ಲಕ್ ಇಟ್ಟಿದ್ದೀನಿ. ನೀವು ಈ ಕೇಕನ್ನ ಕುಕ್ಕರ್ನಲ್ಲಿ ಅಥವಾ ಓವನ್ ನಲ್ಲಿಯೂ ಮಾಡ್ಕೊಳ್ಬಹುದು. ಈಗ ನೋಡಿ ಐದ್ ನಿಮಿಷ ನಾನು ಬಿಸಿ ಮಾಡ್ಲಕ್ ಇಟ್ಟಿದ್ದೆ. ಈಗ ಇದ್ರೊಳಗೆ ನಾವು ಒಂದು ಸ್ಟ್ಯಾಂಡ್ ಅನ್ನ ಇಟ್ಕೋತಾ ಇದ್ದೀನಿ. ಸ್ಟ್ಯಾಂಡ್ ಅಥವಾ ಏನಾದ್ರೂ ಬಟ್ಲ ಯಾವ್ದನ್ನು ಇಟ್ಕೊಂಡ್ಬಿಟ್ಟು ಈ ಕೇಕ್ ಅನ್ನ ಬೇಯಿಸ್ಕೊಳ್ಬಹುದು.
ಈಗ ಒಂದು ಸ್ಟ್ಯಾಂಡನ್ನು ಇಟ್ಬಿಟ್ಟು ನಾನು ರೆಡಿ ಮಾಡ್ಕೊಂಡಿರುವಂತಹ cake ಟಿನ್ನನ್ನು ನಿಧಾನವಾಗಿ ಇಟ್ಕೊಳ್ಬೇಕು. ಪಾತ್ರೆ ಬಿಸಿ ಇರುತ್ತೆ. ಇಟ್ಕೊಂಡ್ಬಿಟ್ಟು ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ನೀವು ಒಂದು ಮೂವತ್ತೈದರಿಂದ ನಲವತ್ತು ನಿಮಿಷ ಇಸ್ಕೊಳ್ಳಿ, cake ರೆಡಿ ಆಗುತ್ತೆ. ಓವನ್ನಲ್ಲಿಯೂ ಇಷ್ಟೇ ಟೈಮ್ ಹಿಡಿಯುತ್ತೆ. ನೀವು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಈ ಕೇಕನ್ನು ಬೇಕ್ ಮಾಡ್ಕೊಳ್ಬೋದು. ಈಗ ನೋಡಿ, ನಾನು ಒಂದು ಮೂವತ್ತೈದು ನಿಮಿಷ ಆಗಿದ್ಮೇಲೆ ತೆಗೆದು ನೋಡ್ತಾ ಇದ್ದೀನಿ. ನಾವು cake ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು. ನಾನೊಂದು ಚಾಕು ಹೆಲ್ಪ್ನಿಂದ ಇದನ್ನ ಈ ತರ ಹಾಕಿ ನೋಡಿದಾಗ ಕ್ಲೀನ್ ಆಗಿ ಬರಬೇಕು, ಅಂದ್ರೆ cake ಬೆಂದಿದೆ ಅಂತ ತಿಳ್ಕೊಳ್ಳಿ. ಸೈಡ್ನಲ್ಲಿ ಹಾಕಿ ನೋಡಿ. ಈಗ ಇದನ್ನ ಒಂದ್ ಮೂವತ್ತು ನಿಮಿಷ ತಣ್ಣಗಾಲಕ್ ಬಿಡಬೇಕು. ಆಮೇಲೆ ಕೇಕನ್ನು ತೆಕ್ಕೊಳ್ಳಿ. ಬಿಸಿ ಇದ್ದಾಗ ತೆಕ್ಕೊಂಡ್ರೆ cake ಮುರಿದು ಬಿಡುತ್ತೆ. ತಣ್ಣಗಾಗಿದ್ಮೇಲೆ ಈ ಕೇಕನ್ನು ಸೈಡ್ಲಿಂದ ಈ ತರ ನೀವು ಬಿಡಿಸ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಪ್ಲೇಟ್ನಲ್ಲಿ ತೆಕ್ಕೋತಾ ಇದ್ದೀನಿ. ಈ ತರ ಸ್ವಲ್ಪ ಇದ್ರ ಮೇಲೆ ತಟ್ಕೊಳ್ಳಿ. ನೋಡಿ, ಈಸಿಯಾಗಿ ಈ cake ಬರುತ್ತೆ. ಕೇಕಿನ ಕಲರ್ ನೋಡಿ ಎಲ್ಲಾ ಕಡೆಯಿಂದ ಎಷ್ಟ್ ಸರಿಯಾಗಿ ಬಂದಿದೆ ಮತ್ತು ತುಂಬಾನೇ ಸಾಫ್ಟ್ ಆದಂತ cake ರೆಡಿ ಆಗುತ್ತೆ. ಈ cake ಅನ್ನ ನಾನು ಸ್ಕ್ವೇರ್ ಶೇಪ್ ನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬೇಕರಿಯಲ್ಲಿ ಸಿಗುತ್ತೆ ಅಲ್ಲ ಸ್ಕ್ವೇರ್ ಶೇಪ್ ನಲ್ಲಿ ಸಣ್ಣ ಸಣ್ಣ ಪೀಸಸ್ ಅಲ್ಲಿ, ಆ ತರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. cake ಅನ್ನ ಮೂರ್ನಾಲ್ಕು ದಿನ ಇಟ್ಕೊಂಡು ತಿನ್ಕೊಳ್ಬಹುದು, ಕೆಡೋದಿಲ್ಲ. ಮಕ್ಕಳ ಟಿಫಿನ್ ನಲ್ಲಿ ಸ್ನಾಕ್ಸ್ ಆಗಿ ಕೊಡ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ಹೆಲ್ದಿ ಆದಂತ ಆಪ್ಷನ್. ಇದ್ರೊಳಗೆ ನಾವು ರವಾ ಮತ್ತು ಗೋಧಿ ಹಿಟ್ಟನ್ನ ಹಾಕಿದೀವಿ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ cake. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾನೇ ಈಸಿಯಾಗಿ ಮತ್ತು ಐದು ಇಂಗ್ರೀಡಿಯೆಂಟ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಈ ವೆನಿಲಾ ಸ್ಪಾಂಜ್ ಕೇಕ್ ಅನ್ನ ಮಾಡ್ಕೊಳ್ಬಹುದು. ಎಷ್ಟು ಸ್ಪಾಂಜಿ ಆಗಿದೆ ನೋಡಿ. ಇದನ್ನ ಮಾಡೋದಕ್ಕೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಏನೂ ಬೇಕಾಗೋದಿಲ್ಲ. ತುಂಬಾನೇ ಕಡಿಮೆ ಖರ್ಚಿನಲ್ಲಿ ಈ ವೆನಿಲಾ ಸ್ಪಾಂಜ್ ಕೇಕ್ ರೆಡಿ ಆಗುತ್ತೆ. ಇದನ್ನ ನೀವು ಟೀ ಜೊತೆ ತಿನ್ಕೊಳ್ಬಹುದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಿಕ್ಸಿಂಗ್ ಬೌಲ್ಗೆ ನಾನು ಅರ್ಧ ಕಪ್ಪು ಹಾಲು, ಮೇಲ್ಗಡೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಟೆಂಪ್ರೇಚರಲ್ಲಿ ಇರುವಂಥ ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒನ್ ಫೋರ್ತ್ ಕಪ್ಪಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಹಾಕ್ಕೊಂಡಿದ್ದೀನಿ. ಒನ್ ಕಪ್ಪಷ್ಟು ನಾನಿಲ್ಲಿ ಸಕ್ಕರೆಯನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಸಕ್ಕರೆಯನ್ನು ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಮೆಲ್ಟ್ ಆಗೋವರೆಗೂ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಮೆಲ್ಟ್ ಆಗಿದ್ಮೇಲೆ ನಾನು ಈ ಥರ ಸ್ಟ್ರೇನರನ್ನು ಇಟ್ಕೊಂಡಿದ್ದೀನಿ. ಇಟ್ಕೊಂಡ್ಬಿಟ್ಟು ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಥರ ಜರಡಿ ಹಿಟ್ಕೊಳ್ಬೇಕು, ಅಂದರೆ cake ಸ್ಪಾಂಜಿಯಾಗಿ ಬರುತ್ತೆ. ಈಗ ನಾನು ಹಿಟ್ಟನ್ನು ಜರಡಿ ಹಿಟ್ಕೊಂಡಿದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಮ್ಮ ಹಿಟ್ಟು ರೆಡಿ ಆಗಬೇಕು. ಈಗ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಈನೋ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ನೀರು ಅಥವಾ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಈನೋ ಪೌಡರ್ ಫರ್ಮೆಂಟೇಷನ್ ಆಗುತ್ತೆ. ಅದಕ್ಕಾಗಿ ಈಗ ನಾನು ಸರಿಯಾಗಿ ಇದನ್ನು ಕಲಿಸ್ಕೊಡ್ತೀನಿ. ಕಲಿಸ್ಕೊಂಡ್ಬಿಟ್ಟು ನಾವು ಈಗ ಇದನ್ನು ಡೈರೆಕ್ಟಾಗಿ ಟಿನ್ನಿಗೆ ಹಾಕಬೇಕು. ಈಗ ನಾನು ಟಿನ್ನಿಗೆ ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಗ್ರೀಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಬಟರ್ ಪೇಪರ್ನು ಹಾಕ್ಕೊಳ್ಬೋದು. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಬ್ಯಾಟರನ್ನು ಇದರೊಳಗೆ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನ್ಲಿಂದ ಅಥವಾ ಸ್ಪ್ಯಾಚುಲಲಿಂದ ಇದನ್ನು ಎಲ್ಲ ಕಡೆ ಸಮನಾಗಿ ಮಾಡ್ಕೊಳ್ಳಿ. ಅಂದರೆ cake ಎಲ್ಲ ಕಡೆ ಒಂದೇ ಥರ ಉಬ್ಬುತ್ತೆ.
ಈಗ ನಾನು ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಈ ಥರ ಟ್ಯಾಬ್ ಮಾಡ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಹಿಟ್ಟು ಎಲ್ಲ ಕಡೆ ಸರಿಯಾಗಿ ಕುಂತ್ಕೊಂಡ್ಬಿಡುತ್ತೆ. ಈಗ ನಾನು ಈ ಕೇಕನ್ನು ಬೇಕ್ ಮಾಡೋದಕ್ಕೆ ಒಂದು ದೊಡ್ಡ ಪಾತ್ರೆಯನ್ನು ತೊಗೊಂಡಿದ್ದೀನಿ. ನೀವು ಕುಕ್ಕರ್ನಲ್ಲಿಯೂ ಬೇಕ್ ಮಾಡ್ಬೋದು. ನಾನು ಇದರ ಮುಚ್ಚಳನ ಮುಚ್ಚಿಬಿಟ್ಟು ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಓವನ್ನಲ್ಲಿಯೂ ಬೇಕ್ ಮಾಡ್ಕೊಳ್ಬೋದು. ಈಗ ನೋಡಿ, ಐದು ನಿಮಿಷ ಆಗಿದ್ಮೇಲೆ ನಾನು ಮುಚ್ಚಳನ ತೆಗೆದ್ಬಿಟ್ಟು ಈ ಥರ ಒಂದು ಸ್ಟ್ಯಾಂಡನ್ನು ತಗೋತಾ ಇದ್ದೀನಿ. ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡ್ಬಿಟ್ಟು ನಾವು ರೆಡಿ ಮಾಡ್ಕೊಂಡಿರುವಂತಹ cake ಟಿನ್ನನ್ನು ಇದರೊಳಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದರ ಮೇಲೆ ಯಾವುದಾದ್ರೂ ಒಂದು ವಜ್ಜಿ ಇರುವಂಥ ವಸ್ತುವನ್ನು ಇಟ್ಕೊಂಡ್ಬಿಟ್ಟು ಇದನ್ನು ಮೂವತ್ತರಿಂದ ಮೂವತ್ತೈದು ನಿಮಿಷವರೆಗೂ ಬೇಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಮೂವತ್ತರಿಂದ ಮೂವತ್ತೈದು ನಿಮಿಷ ಆಗಿದ್ಮೇಲೆ ನಾನಿಲ್ಲಿ ಒಂದು ಚಾಕುವನ್ನು ತೊಗೊಂಡ್ಬಿಟ್ಟು ನೋಡ್ತಾ ಇದ್ದೀನಿ, ನಡ್ಬರ್ಕ್ ಹಾಕ್ತಾ ಇದ್ದೀನಿ. cake ಈ ಥರ ಅಂಟ್ಕೊಳ್ಳಾರ್ದೆ ಬರ್ತಾ ಇದೆ ಅಂದರೆ ನಮ್ಮ cake ರೆಡಿಯಾಗಿದೆ. ಈಗ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಟ್ಟು ಈ ಕೇಕನ್ನು ಹೊರಗಡೆ ತೆಕ್ಕೊಳ್ಬೇಕು. ತೆಕ್ಕೊಂಡ್ಬಿಟ್ಟು ಇದ್ರ ಮೇಲೆ ನೀವು ಒಂದು ಬಟ್ಟೆಯನ್ನು ಮುಚ್ಚಿಬಿಟ್ಟು ಒಂದು ಮೂವತ್ತು ನಿಮಿಷ ಇದನ್ನು ತಣ್ಣಗಾಲಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ cake ಟಿನ್ನಿನಿಂದ ಕೇಕನ್ನು ತೆಗಿಲಕ್ಕೆ ಹೋಗ್ಬಾರ್ದು, cake ಸರಿಯಾಗಿ ಬರೋದಿಲ್ಲ, ಮುರಿದೋಗ್ಬಿಡುತ್ತೆ. ಅದರ ಸಲಕ್ಕಾಗಿ ನೋಡಿ, ಈಗ ಮೂವತ್ತು ನಿಮಿಷ ಆಗಿದ್ಮೇಲೆ ಈ ಥರ ನೀವು ಸ್ವಲ್ಪ ಕೇಕನ್ನು ಒಂದು ಚಾಕು ಹೆಲ್ಪ್ನಿಂದ ಸೈಡ್ಸನ್ನು ಬಿಡಿಸ್ಕೊಂಡ್ಬಿಡಿ. ನೋಡಿ, ಈ ಥರ ಈಸಿಯಾಗಿ ಬರುತ್ತೆ. ನೀವು ಓವನಲ್ಲಿ ಮಾಡ್ತಾ ಇದ್ರ ಅಂದರೆ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಮೂವತ್ತರಿಂದ ನಲ್ವತ್ತು ನಿಮಿಷದವರೆಗೂ ಬೇಕ್ ಮಾಡ್ಕೊಳ್ಬೋದು. ಸೇಮ್ ಟೈಮೇ ಹಿಡಿಯುತ್ತೆ. ಈಗ ನಾನು ಒಂದು ಪ್ಲೇಟ್ನಲ್ಲಿ ತೆಕ್ಕೋತಾ ಇದ್ದೀನಿ ನೋಡಿ. ಈಗ ನಾನು ಈ ಥರ ಸ್ವಲ್ಪ ಬಡಿದ್ಬಿಟ್ಟು ಈ ಕೇಕನ್ನು ತೆಕ್ಕೋತಾ ಇದ್ದೀನಿ ನೋಡಿ. ಹಿಂದ್ಗಡೆಯಿಂದ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಅಂತ, ತುಂಬಾ ಸ್ಪಾಂಜಿ ಆಗಿರುತ್ತೆ. ಕಡಿಮೆ ಖರ್ಚಿನಲ್ಲಿ ನೀವು ಈ ಥರ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಬೇಸಿಕ್ ವೆನಿಲಾ ಸ್ಪಾಂಜ್ ಕೇಕನ್ನು ರೆಡಿ ಮಾಡ್ಕೊಳ್ಬೋದು. ಈಗ ನಾನು ಈ ಕೇಕನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಈ ಸ್ಪಾಂಜ್ cake ರೆಡಿಯಾಗುತ್ತೆ. ನಿಮಗೆ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಯೂಸ್ ಮಾಡಲಾರ್ದೆ ಈ ಥರ ನೀವು ಈ ಸ್ಪಾಂಜ್ ಕೇಕನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಒಳಗಡೆಯಿಂದನೂ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಈ cake ಅಂತ. ಇದನ್ನು ನೀವು ಟೀ ಜೊತೆ ತಿನ್ಕೊಳ್ಬೋದು, ಮಕ್ಳಿಗೂ ಕೊಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಟೀ ಜೊತೆ ಒಂದ್ಸಲಿ ಈ ರೀತಿ ಟ್ರೈ ಮಾಡಿ ನೋಡಿ.
ನೋಡಿದ್ರಲ್ಲ, ತುಂಬ ಈಸಿಯಾಗಿ ಈ ರೀತಿ ಎರಡು ಕೇಕನ್ನು ಮಾಡ್ಕೊಳ್ಬೋದು. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಒಳಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ವೀಡಿಯೋಸನ್ನು ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಂಗೆ ನೀವು Instagram ಮತ್ತು ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಳಿ. Thank you for watching.